ಕನ್ಹೇರಿ ಮಠದ ಶ್ರೀ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಬಸವನ ಬಾಗೇವಾಡಿಯಲ್ಲಿ ನಡೆದ ನಂದಿ ಕೂಗು ಮತ್ತು ಎತ್ತಿನ ಬಂಡಿಗಳ ಭವ್ಯ ಮೆರವಣಿಗೆ ಸಂದರ್ಭದಲ್ಲಿ ರೈತರು ಮತ್ತು ಗೋ ಸಂರಕ್ಷಣೆಯ ಕುರಿತು ಮಹತ್ವದ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ರೈತರು ಮತ್ತು ಗೋವಂಶದ ರಕ್ಷಣೆ: ಸಾವಿರಾರು ರೈತರು ಗೋವುಗಳನ್ನು ಸಾಕಬೇಕು ಮತ್ತು ಅವುಗಳನ್ನು ಸಂರಕ್ಷಣೆ ಮಾಡಬೇಕು. ಗೋವುಗಳಿಂದ ಸಿಗುವ ಸಗಣಿಯನ್ನು ಬೆಳೆಗಳಿಗೆ ಗೊಬ್ಬರವಾಗಿ ಬಳಸೋದ್ರಿಂದ ಮಣ್ಣಿನ ಫಲವತ್ತತೆ ಹೆಚ್ಚುತ್ತದೆ ಮತ್ತು ರಾಸಾಯನಿಕ ಗೊಬ್ಬರದ ಖರ್ಚು ಕಡಿಮೆಯಾಗುತ್ತೆ ಅಂತ ತಿಳಿಸಿದ್ದಾರೆ. ನೆರೆಯ ರಾಜ್ಯಗಳಾದ ಗೋವಾ ಮತ್ತು ಮಹಾರಾಷ್ಟ್ರದಲ್ಲಿ ಗೋವುಗಳ ನಿರ್ವಹಣೆಗೆ ಸರ್ಕಾರಗಳು ಆರ್ಥಿಕ ನೆರವು ನೀಡ್ತಾ ಇದೆ. ಆದರೆ ಕರ್ನಾಟಕದಲ್ಲಿ ಅಂತಹ ಸೌಲಭ್ಯಗಳಿಲ್ಲ. ಆದ್ದರಿಂದ ಕರ್ನಾಟಕ ಸರ್ಕಾರ ರೈತರ ಎತ್ತುಗಳ ಮೇವಿಗಾಗಿ ಮತ್ತು ಅವುಗಳ ನಿರ್ವಹಣೆಗಾಗಿ ವಿಶೇಷ ಅನುದಾನ ನೀಡಬೇಕು ಅಂತ ಒತ್ತಾಯಿಸಿದ್ದಾರೆ. ಸರ್ಕಾರವು ಬೇಡದ ಬಿಟ್ಟಿ ಭಾಗ್ಯಗಳನ್ನು ನೀಡೋ ಬದಲು ರೈತರ ಎತ್ತುಗಳಿಗೆ ಅನುದಾನ ನೀಡಿದರೆ ಎತ್ತುಗಳು ಕೂಡ ಬದುಕ್ತವೆ ಮತ್ತು ಕೃಷಿ ಕ್ಷೇತ್ರಕ್ಕೆ ಅನುಕೂಲವಾಗುತ್ತದೆ ಅಂತ ಶ್ರೀಗಳು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಯಾಂತ್ರೀಕರಣದ ಹಾವಳಿಯಿಂದ ರೈತರ ಎತ್ತುಗಳನ್ನು ಕಟ್ಟುವುದು ಬಿಡ್ತಾ ಇದ್ದಾರೆ. ಇದರಿಂದ ಗೊಬ್ಬರದ ಖರ್ಚು ಹೆಚ್ಚುತ್ತಾ ಇದೆ. ಅದರಿಂದ ಮತ್ತೆ ರೈತರು ಎತ್ತುಗಳ ಬಳಕೆ ಕಡೆಗೆ ಗಮನ ಹರಿಸಬೇಕು ಮತ್ತು ದೇಶದ ಪುನರ್ ನಿರ್ಮಾಣದಲ್ಲಿ ರೈತರ ಪಾತ್ರ ದೊಡ್ಡದಿದೆ ಅಂತ ತಿಳಿಸಿದ್ದಾರೆ. ಈ ಎತ್ತಿನ ಬಂಡಿಗಳ ಸಮಾವೇಶವು ಕೇವಲ 8 ದಿನಗಳ ಸಿದ್ಧತೆಯಲ್ಲಿ ಸಾವಿರಾರು ರೈತರ ಮತ್ತು ಯುವಕರ ಶ್ರಮದಿಂದ ನಡೆದಿದೆ. ಇದು ರೈತರಿಗಾಗಿ ರೈತರಿಂದಲೇ ನಡೀತಾ ಇರುವ ಕಾರ್ಯಕ್ರಮವಾಗಿದ್ದು, ಭವಿಷ್ಯದಲ್ಲಿ ಇನ್ನೂ ದೊಡ್ಡ ಮಟ್ಟದ ಸಮಾವೇಶಗಳನ್ನು ಮಾಡುವ ಗುರಿ ಇದೆ ಅಂತ ತಿಳಿಸಿದ್ದಾರೆ. ಇನ್ನು ಈ ಸಮಾವೇಶದಲ್ಲಿ ಸುಮಾರು 1000ಕ್ಕೂ ಅಧಿಕ ಹೆಚ್ಚು ಎತ್ತಿನ ಬಂಡಿಗಳು ಭಾಗವಹಿಸಿದ್ದವು. ಶ್ರೀಗಳು ಸಸಿಗೆ ನೀರೆರೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಮಾತನಾಡಿದರು.
ಎತ್ತಿನ ಪಾದಗಳಿಗೆ ಪೂಜೆ ಸಲ್ಲಿಸಿ, ಗೌರವವನ್ನು ಸಲ್ಲಿಸಿ ವಿದ್ಯುತ್ ಚಾಲನೆ.
ಮೊದಲಿಂದಲೂ ಬೇಡಿಕೆ ಇದೆ. ಗೋವಾದಲ್ಲಿ ಒಂದು ಎತ್ತಿಗೆ ದಿನಾಲು 150 ರೂಪಾಯಿ ಕೊಡ್ತಾರೆ, ಒಂದು ಆಕಳಿಗೆ, ಒಂದು ಎತ್ತಿಗೆ. ಮಹಾರಾಷ್ಟ್ರದಲ್ಲಿ ಪ್ರತಿ ದಿವಸ 50 ರೂಪಾಯಿ ಕೊಡ್ತಾ ಇದ್ದಾರೆ. ಮತ್ತೊಂದು ರಾಜ್ಯಗಳಲ್ಲಿ ದಿವಸಕ್ಕೆ 80 ರೂಪಾಯಿ, 120 ರೂಪಾಯಿ ಕೊಡ್ತಾ ಇದ್ದಾರೆ. ಆದ್ರೆ ನಮ್ಮ ರಾಜ್ಯದಲ್ಲಿ 1 ರೂಪಾಯಿ ಕೊಡ್ತಾ ಇಲ್ಲ ಕರ್ನಾಟಕದಲ್ಲಿ. ಆದ್ದರಿಂದ ಕರ್ನಾಟಕ ಸರ್ಕಾರಕ್ಕೆ, ಅದು ಸರ್ಕಾರ ಯಾವುದೇ ಪಕ್ಷದ್ದಿರಲಿ, ಅವ್ರಿಗೆ ರೈತರ ಪರವಾಗಿ, ನಮ್ಮ ಸ್ವಾಮಿಗಳ ಪರವಾಗಿ ನಮ್ಮ ಪ್ರಾರ್ಥನೆ ಏನು ಅಂದ್ರೆ, ನಮ್ಮ ರೈತನ ಈ ಎತ್ತುಗಳಿಗೆ ತಾವು ಅನುದಾನ ಕೊಡಬೇಕು. ಅವುಗಳ ಮೇವಿಗಾಗಿ ಇರದೇ ಇದ್ರೆ ಅವ ಕಟ್ಟೋದು ಬಹಳ ಕಷ್ಟ ಆಗಿದೆ. ಆದ್ದರಿಂದ ರೈತನ ಎತ್ತುಗಳಿಗೆ ತಾವು ಅನುದಾನವನ್ನು ಕೊಡುವಂಥ ಕೆಲಸವನ್ನು ಮಾಡುವುದು. ಯಾರ್ಯಾರೋ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಕೇಳಲಾರ್ದವ್ರನ್ನ ಕೊಡ್ತಾ ಇದ್ದೀರಿ, ನಮ್ಮ ರೈತನಿಗೆ ಕೊಟ್ಟರೆ ಎತ್ತುಗಳಾದರೂ ಬದುಕ್ತಾವು. ಆದ್ದರಿಂದ ರೈತನಿಗೆ ಅನುದಾನ ಕೊಡಲೇಬೇಕು ಅಂತ ನಮ್ಮ ಆಗ್ರಹ.
ಒಂದು ಅರ್ಥದಲ್ಲಿ ಮರಳಿ ಕಟ್ಟುವಂಥ ಕೆಲಸ ಇದು, ದೇಶದ ಪುನರ್ನಿರ್ಮಾಣದ ಕೆಲಸ. ಇದನ್ನ ರೈತನೇ ಮಾಡಬೇಕಾಗಿದೆ. ಆದರೆ ಆ ರೈತನಿಗೆ ಸಮಾಜ ಸಪೋರ್ಟ್ ಮಾಡಬೇಕಾಗಿದೆ. ಬೆಲೆ ದೃಷ್ಟಿಯಿಂದಾಗಲಿ, ಸರ್ಕಾರದ ದೃಷ್ಟಿಯಿಂದಾಗಲಿ. ಇವತ್ತು ಎತ್ತುಗಳನ್ನು ಕಟ್ಟುವುದು ಅವನಿಗೆ ಕಷ್ಟ ಆಗಿ ಎಲ್ಲ ಎತ್ತುಗಳನ್ನು ತೆಗಿತಾ ಇದ್ದಾನೆ. ಆಮೇಲೆ ಅದರ ದುಷ್ಪರಿಣಾಮ ಈ ಹೊಲದಲ್ಲಿ ಕಾಣ್ತಾ ಇದೆ. ನಾವು ಗೊಬ್ಬರದ ಖರ್ಚು ಹೆಚ್ಚಾಗ್ತಾ ಇದೆ, ಬೆಳೆ ಅಷ್ಟೇ ಇದೆ. ಇದನ್ನು ಕಡಿಮೆ ಮಾಡಬೇಕಾಗಿತ್ತು ಅಂದ್ರೆ ರೈತನ ಮನೆಯಲ್ಲಿ ಮರಳಿ ಎತ್ತುಗಳು ಬರಬೇಕು. ಆದ್ದರಿಂದ ಈ ಎತ್ತುಗಳ ಸಮಾವೇಶ, ಈ ಬಂಡಿಗಳ ಸಮಾವೇಶ, ಸುಮಾರು 1500 ಬಂಡಿಗಳು ಇವತ್ತಿಲ್ಲಿ ಸೇರಿವೆ.
ರಾಚಪ್ ಸರ, ರಾಚಪ್ ಸರ್, ಹಿಡ್ಕೋರಿ ಇದು, ಹಿಡ್ಕೋರಿ ಅಲ್ಲಿ.
ಇದು ಬರೀ ಒಂದು 8 ದಿನದಲ್ಲಿ ಈ ಯುವಕರೆಲ್ಲ ಸೇರಿ ಈ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಬಸವರಾಜ್ ಬಿರಾದಾರ್ ಅವರು, ಮತ್ತು ನಮ್ಮ ಚಂದ್ರಶೇಖರ್ ಬಿರಾದಾರ್ ಅವರು, ಆಮೇಲೆ ಈ ಬಾಗೇವಾಡಿಯ ನಮ್ಮ ಭಕ್ತರ ಬಳಗ ಎಲ್ಲ ಸೇರಿ ಇದನ್ನು ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲದಕ್ಕೂ ಮುಖ್ಯ ಅಂದ್ರೆ ಇದು ಯಾರ್ದು ಅಲ್ಲ, ಇದು ರೈತರದು. ರೈತರೇ ಇದರ ದೈವ, ರೈತರೇ ಇದನ್ನೆಲ್ಲ ಮಾಡೋರು, ಮಾಡಿಸ್ಕೊಳ್ಳೋರು. ಅವ್ರ ಸಲುವಾಗಿಯೇ, ಅವರೇ ಅವ್ರಿಗಾಗೆ ಮಾಡುವಂಥದ್ದು ಕಾರ್ಯಕ್ರಮ ಇದು. ಇದು ನಾಡಿನ ತುಂಬಾನು ನಡೀತಾ ಇದೆ. ಇನ್ನು ಮುಂದಿನ ಕಾಲದಲ್ಲಿಯೂ ಸಹಿತ ಈಗ 1000 ಆಯ್ತು, ಇನ್ನು 10,000 ಎತ್ತಿನ ಗಾಡಿಗಳ ಸಮಾವೇಶವನ್ನು ಮುಂದೆ ಭವಿಷ್ಯದೊಳಗೆ ಮಾಡ್ಬೇಕಾಗ್ತದೆ. ಆವಾಗ ಸರ್ಕಾರದ ಸ್ವಲ್ಪ ಕಣ್ ತೆಗೆ ಅಂತ ಪರಿಸ್ಥಿತಿ ಬರ್ತದ. ಬಂತು ಅಂದ್ರೆ ರೈತನ ಕಡೆ ನೋಡುವಂತಹ ದೃಷ್ಟಿ ಬದಲಾಗಬೇಕು, ರೈತನೂ ಸಹಿತ ಗೋವಂಶದ ಕಡೆಗೆ ನೋಡುವಂತಹ ದೃಷ್ಟಿ ಬದಲಾಗಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು.
ಬಜೆಟ್ನಲ್ಲಿ ನಂದಿ ಉಳುವಿಗಾಗಿ.